ಅಲ್ಲಿ ರೀ. ಅಂದ್ರೆ ಒಂದು ನಾಲ್ಕು.
ಹೇಳಿ ಆಯ್ತು, ನಿಮ್ಮ ಡಿಪಾರ್ಟ್ಮೆಂಟ್ ಸಾಹೇಬ್ರು ಇವ್ರು ಏನಂತಾರು, ಅಲ್ಲಿ ಇಲ್ಲಿ ಬಂದವ್ರಿಗೆ ಗಟ್ಟ ಕೊಡ್ತೀವಿ ಅಂತಾರೆ.
ಇಲ್ಲಿ
ಹಾಂ, ರೋಡ್ ಮೇಲೆ ಕಟ್ಟ್ಯಾರ್ರಿ, ಮಾಡಾಕ್ತಾರ. ಹಾಂ ರೀ.
ಮೇಡಮ್, ಈಗ ಎಲ್ಲ ಕಡೆ ಮೇವಿನ ಸಮಸ್ಯೆ ಇದೆ, ಫುಡ್ಡದ್ದು ಸರಿಯಾಗಿ ಬರ್ತಾ ಇದೆ ರೀ.
ಹಾಂ, NGO ಬ್ಯಾಡ ಅಂತ ಹೇಳತ್ತೀನಿ ರೀ ಸರ. ಹಾಂ, ಕಾಂಬ್ಳೆ ಸರ್ ಇರ್ತಾರೆ ನೋಡ್ರಿ, ಅವ್ರು ಹೇಳ್ರಿ. ಹಾಂ, ಕಾಂಬ್ಳೆ ಅವ್ರು ದಾದ ಮಾಡೋರು 3 ಟನ್ 4 ಟನ್ ಅದಾರ್ರಿ. ಹೆಂಗೆ ಕೊಡ್ತಾರೆ?
ಅಲ್ಲಿ
ಒಂದು 400 ದನ ಅದಾವ್ರಿ. ಮತ್ತೆ ತೂಕ ಮಾಡಿ ಕೊಡ್ತಾ ಇರ್ತಾರೆ, 15 10 ಕಿಲೋ ಹೆಂಗೆ ಸರ್?
ಅಲ್ಲಿ ಎಷ್ಟು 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 ಮಂದಿ ಅದಾರ ಇಲ್ಲಿ?
ಇಲ್ಲಿ ಇದು ಹಾಕೊಂಡನ ಆತ್ರಿ ಇದು ಕುಟುಂಬ ರೀ.
ಇದು
ಇದು ಸೈಡ್ ಎಲ್ಲ ಅದ ಐತ್ರಿ. ಇದು ಜಾಗ ಕೊಟ್ಟಾರಿಲ್ರಿ ನಮಗ್ ಮುಂದ್ಗಡೆ ಜಾಗ ಯಾರು ಕೊಟ್ಟಾರ್ರಿ?
ಹಾ ಹಾ
ನಿಮ್ಮ ತಕನ ನಾವು ಬೇಡ್ಬೇಕ್ರಿ. ಕೈ ಮುಗಿದ್ ನಿಮ್ಮ ತಕನ ಬೇಡ ಅವ್ರ ನಾವ್ರಿ.
ಅಕ್ಕ ಅಕ್ಕ, ಈಗ ನಿಮಗ
ಈಗ ನಾವು ಎಷ್ಟು ತರಾಸದಾಗ ಅದೀವಿ, ನಮಗೆ ಏನ್ ಭರೋಸೆ ಐತಿ? ನಮ್ಗೆ ಕೂಳಿ ಕಿರಿ ಅದ, ನಾವು ದಂಧೆ ಎಲ್ಲ ಬಗಸಿರಿ, ನಾವು ಏನ್ ಮಾಡ್ಬೇಕು ಹೇಳ್ರಿ?
ಈಗ ಹೇಳಂದ್ರ ಹೇಳಬೇಕ್ರಿ, ನಾವು ಏನು
ನಾವು ವ್ಯವಸ್ಥೆ ಮಾಡಿಸ್ತಾರ. ಹೆಂಗ್ ಮಾಡ್ತಿ ಮಾಡ, ನಮಗ್ ಮಾತ್ರ ನೋಡುವ ಮೇವ್ ಆರಾಮಿರಿ ನಿಮಗ್ ಆರಾಮ ಹೆಂಗ್ ಹೆಂಗ್ ಆರಾಮಿರ್ರಿ ನೀವು?
ಹೆಂಗ್ ಮಾಡ್ತೀರಿ ಮಾಡ್ರಿ, ನೀವು ನಿಮಗ ಗೊತ್ತ.
ಈ ನಮೂನಿ ಇಟ್ ಒತ್ತಡ ಪರ್ಕರ್ತಿ ನಿಮಗ.
ನೋಡ್ರಿ, ಪ್ರಕೃತಿದೆಲ್ಲ ರೀ, ಮನುಷ್ಯರ ಏನ್ ಮಾಡಿಲ್ಲ.
ಮೇವ ಬರುವತ್ತ ನಮ್ಗೆ 2 ದಿವಸ 2 ಟನ್.
ಇಲ್ಲಿ ಬಂದವ್ರಿ ಸರ್.
ರೋಡ್ ಮೇಲೆ ಕಟ್ಟ್ಯಾರ.
ಹಾ, ಇಲ್ಲಿ ಮೇವು
ಹಾ, ಇಲ್ಲಿ ರಸೀದಿ ಕೊಟ್ಟು ಹೊಸ ಹಾಂ ರೀ, ಫುಲ್ ಕಡ್ಕೊಂಡು ಹೋಗತ್ತೀರಿ ಅವ್ರ ಪಾಪ.
ಸರ್. ಅವ್ರಿ.
ಜನ ಅದಾರ ಸರ್ ನಾವು.
ಹಾ
ಅದಕ್ಕೆ ನಾವು ಮೇವು ಬೇಕಂತ 2 ದಿನ ಸರ್ ಹೇಳ್ತೀವಿ ಸರ್.
ಹಾ
ಅದಕ್ಕೆ ಇವ್ರು ಪಾಂಡ್ಯ ಸರ್ ಹೇಳಿದ್ರಿ, ನಮ್ಮ ಡಿಜೆ ಕಮ್ಮಿ ಸರ್ ಹೇಳಿದ್ರಿ, ಕಳ್ಸ್ನ ಕಳ್ಸ್ನ ಮೇವು ಕಳ್ಸೋರು ಸರ್.
ಹಾ.
3 ಟನ್ ಕಳಿಸ್ತಾರೆ, 4 ಟನ್ ಕಳಿಸ್ತಾರೆ, ಒಂದು ಡಬ್ಬಿ ಕಳಿಸ್ತಾರೆ.
ಇನ್ನು ಆಲ್ರೆಡಿ ಎಲ್ಲ ಲಿಸ್ಟ್ ಮಾಡಿದ್ರು ನಾವು ಎಲ್ಲ ಲಿಸ್ಟ್.
ಈಗ ನಾವು ತಹಶೀಲ್ದಾರ್ಗೆ ಮಾತಾಡಿವಿ, ಪಾಂಡ್ರೆ ಅವ್ರಿಗೆ ನಾವು ಮಾತಾಡ್ಸಿದ್ರು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
4 ಡಬ್ಬಿ ಕಳ್ಸ್ತಂದಾರ. ರಾತ್ರಿವರೆಗೂ 4 ಡಬ್ಬಿ ಬರ್ದಿದ್ರ ನೀವು ದಯವಿಟ್ಟು ನಮಗೆ ಹೇಳ್ರಿ.
ಎಸ್ ಸರ್.
ಓಕೆ.
ಹಾ.